ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ, ಇವತ್ತು India versus Afghanistan match ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೀತು. ಆ ಮ್ಯಾಚಲ್ಲಿ ಭಾರತ ತಂಡ ಗೆದ್ದು ಬೀಗಿದೆ. ಆ ಮ್ಯಾಚ್ನ ಸಮ್ಮರಿ, ಆ ಮ್ಯಾಚ್ನ ವಿಮರ್ಶೆ ಹೇಗಿತ್ತು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ, ಬನ್ನಿ ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟ್, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಇವತ್ತು ನಡೆದಂತಹ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಈ ಪಂದ್ಯದಲ್ಲಿ ಮೊದಲು ಟಾಸ್ ಗೆದ್ದಂತಹ ಭಾರತ ತಂಡ ಬ್ಯಾಟಿಂಗನ್ನು ಆಯ್ಕೆ ಮಾಡ್ಕೊಂತು. ಅದು ಒಳ್ಳೆ ಮೂವೇ ಆಗಿತ್ತು ಅಂತ ನನಗೂ ಅನಿಸುತ್ತೆ. ಅದೇ ಒಂದು ಉದ್ದೇಶದಿಂದ rohith_sharma ಕೂಡ ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡ್ರು. ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಂಡಂತಹ ಭಾರತ ನಿಗದಿತ 20 ಓವರ್ಗಳಲ್ಲಿ 212 ರನ್ಗಳನ್ನು ಹೊಡಿತು, 4 ವಿಕೆಟ್ಗಳನ್ನ ಕಳ್ಕೊಂಡು. ಈ ಒಂದು ರನ್ನನ್ನು ಚೇಸ್ ಮಾಡಲು ಬಂದಂತಹ ಆಫ್ಘಾನಿಸ್ತಾನ ತಂಡ ಕೂಡ ನಿಗದಿತ 20 ಓವರ್ಗಳಲ್ಲಿ 212 ರನ್ಗಳನ್ನ ಹೊಡಿತು. ಈಗ ಎರಡೂ ಒಂದು ಟೀಮ್ಗಳು ಕೂಡ ಟೈ ಆಯಿತು, ಎರಡೂ ತಂಡದ ಸ್ಕೋರು. ಆಗ ಸೂಪರ್ ಓವರನ್ನು ಮಾಡಲಾಯಿತು. ಸೂಪರ್ ಓವರ್ನಲ್ಲಿ ಭಾರತ ತಂಡ, ಸಾರಿ, ಆಫ್ಘಾನಿಸ್ತಾನ ತಂಡ 17 ರನ್ಗಳ ಟಾರ್ಗೆಟನ್ನು ಕೊಡ್ತು. ಆದರೆ ಭಾರತ ತಂಡ 16 ರನ್ನನ್ನು ಹೊಡೀತು. ಅಲ್ಲೂ ಕೂಡ ಟೈ ಆಯಿತು. ಮತ್ತೆ ಒಂದು ಸೂಪರ್ ಓವರ್ ಮಾಡಿದ್ರು. ಆಗ ಭಾರತ ತಂಡ ಗೆಲುವಿನ ನಗೆಯನ್ನು ಬೀರ್ತು. ಯಾಕಂದರೆ 12 ರನ್ಗಳ ಟಾರ್ಗೆಟನ್ನು ಭಾರತ ತಂಡ ಕೊಟ್ಟಿತ್ತು. ಆದರೆ ಅವರು ಒಂದೇ ಒಂದು ರನ್ಗೆ ಆಲ್ ಔಟ್ ಆದರು, 2 ವಿಕೆಟ್ ಬಿದ್ದೋಯ್ತು. ಅಲ್ಲಿಗೆ ಭಾರತ ತಂಡ ಗೆದ್ದಂಗೆ ಆಯಿತು. ಸ್ನೇಹಿತರೆ, ಮ್ಯಾಚ್ನ ಒಂದು ಸಮ್ಮರಿಯನ್ನು ಹೇಳ್ತಾ ಹೋಗ್ತೀನಿ ಕೇಳಿ, ಮತ್ತು ಮ್ಯಾಚ್ನ ಫುಲ್ ಡೀಟೇಲ್ಸ್ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲು ಬ್ಯಾಟ್ ಮಾಡಿದಂತಹ ರೋಹಿತ್ ಪಡೆ 212 ರನ್ನನ್ನು ಪೇರಿಸ್ತು. ಭಾರತದ ಪರವಾಗಿ rohith_sharma ತುಂಬ ಚೆನ್ನಾಗಿ ಆಡಿದ್ದಾರೆ. 121 ರನ್ಗಳನ್ನ ಹೊಡೆದಿದ್ದಾರೆ ಕೇವಲ 69 ಬಾಲ್ಗಳಲ್ಲಿ. ಅದರಲ್ಲಿ 8 ಸಿಕ್ಸು, 11 ಫೋರು ಇದ್ದಾವೆ. ಮತ್ತು ರಿಂಕು ಸಿಂಗ್ ಚೆನ್ನಾಗಿ ಆಡಿದ್ದಾರೆ. ಅವರು 39 ಎಸೆತಗಳಲ್ಲಿ 69 ರನ್ನನ್ನು ಹೊಡೆದಿದ್ದಾರೆ. ಅದರಲ್ಲಿ 6 ಸಿಕ್ಸು, 2 ಫೋರು ಇಷ್ಟು ಸೇರಿ ಟೋಟಲ್ ಆಗಿ 212 ರನ್ನನ್ನು ಹೊಡೆದಿದ್ದಾರೆ, 4 ವಿಕೆಟ್ನ ಕಳ್ಕೊಂಡು. ಇವತ್ತು ಭಾರತದ ಪರವಾಗಿ ಸಂಜು ಸ್ಯಾಮ್ಸನ್ ಆಡಿಲ್ಲ, ವಿರಾಟ್ ಕೊಹ್ಲಿ ಅವರು ಕೂಡ ಆಡಲಿಲ್ಲ ಇವತ್ತು. ಮತ್ತು ಶಿವಮ್ ದೂಬೆ ಒಂದೇ ಒಂದು ರನ್ ಹೊಡೆದು ಔಟ್ ಆಗಿದ್ದಾರೆ. ಭರವಸೆಯ ಬ್ಯಾಟ್ಸ್ಮನ್ ಆಗಿದ್ದರು, ಅವರು ಕೂಡ ಔಟ್ ಆಗಿದ್ದಾರೆ. ಆದರೆ ಯಾವೊಬ್ಬ ಬ್ಯಾಟ್ಸ್ಮ್ಯಾನು ಕೂಡ ಸರಿಯಾಗಿ ಆಡದೆ ಔಟ್ ಆದಾಗ ಕೈ ಹಿಡಿದಿದ್ದೆ ರಿಂಕು ಮತ್ತು ರೋಹಿತ್ ಶರ್ಮಾ. ಯಶಸ್ವಿ ಜೈಸ್ವಾಲ್ ಚೆನ್ನಾಗಿ ಆಡ್ತಾ ಇದ್ರು, ಅವರು ಕೂಡ ಚೆನ್ನಾಗಿ ಆಡಿಲ್ಲ. ಹೀಗಿರುವಾಗ ರಿಂಕು ಮತ್ತು ರೋಹಿತ್ ಶರ್ಮಾ ಇಬ್ಬರು ಸೇರಿಕೊಂಡು ಸುಮಾರು ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಮಾಡಿ ನೋಡಿ 212 ರನ್ನನ್ನು ಹೊಡೆದ್ರು. ಇವರು 15 ಓವರ್ಗೆ ಬರೀ 110 ರನ್ನನ್ನು ಹೊಡೆದಾಗ ನಾವಂದ್ಕೊಂಡ್ವಿ ಒಂದು 180 ರನ್ ಹೊಡಿಬೋದು ಅಂತ. ಆದರೆ ಅಲ್ಲಾಗಿದ್ದು 212. ಕೇವಲ 5 ಓವರ್ಗಳಲ್ಲಿ 102 ರನ್ನನ್ನು ಹೊಡೆದಿದ್ದಾರೆ ಅಂದರೆ ಎಷ್ಟು ಚೆನ್ನಾಗಿ ಆಡಿದ್ದಾರೆ ಲೆಕ್ಕ ಹಾಕ್ಕೊಳ್ಳಿ. ಆಮೇಲೆ ಆಫ್ಘಾನಿಸ್ತಾನದ ಪರವಾಗಿ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಗುರ್ಬಾಜ್ ಅವರು ಕೇವಲ 32 ಬಾಲಲ್ಲಿ 50 ರನ್ನನ್ನು ಹೊಡೆದಿದ್ದಾರೆ. ಮತ್ತು ಇಬ್ರಾಹಿಂ ಜದ್ರಾನ್ ಅವರು 41 ಬಾಲಲ್ಲಿ 50 ರನ್ನನ್ನು ಹೊಡೆದಿದ್ದಾರೆ. ಮತ್ತು ಗುಲ್ಬದ್ದೀನ್ ಇವರು ತುಂಬ ಚೆನ್ನಾಗಿ ಆಡಿದ್ರು, ಕೊನೆವರೆಗೂ ಇದ್ದರು, ಟೈಮ್ ಆಡಿಸಿದ್ರು. ಕೇವಲ 23 ಬಾಲ್ಗಳಲ್ಲಿ 55 ರನ್ಗಳನ್ನ ಹೊಡೆದಿದ್ದಾರೆ ಗುಲ್ಬದ್ದೀನ್. ಮತ್ತು ಮಹಮ್ಮದ್ ನಬಿ 16 ಬಾಲ್ಗೆ 34 ರನ್ ಹೊಡೆದಿದ್ದಾರೆ. ಈ ಒಂದು 4 ಜನ ಆಫ್ಘಾನಿಸ್ತಾನ್ ಪರವಾಗಿ ಚೆನ್ನಾಗಿ ಆಡಿದ್ದಾರೆ. ಇನ್ನು ಮಿಕ್ಕಿದಾರೆ ಯಾರು ಅಷ್ಟು ಜಾಸ್ತಿ ರನ್ನನ್ನು ಸ್ಕೋರ್ ಮಾಡಿಲ್ಲ, ಅದರಿಂದ ಅವ್ರ ಹೆಸರೆಲ್ಲ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಸ್ನೇಹಿತರೆ, ಈ ತರಹದ ಒಂದು ಸಿನಾರಿಯೋ ಇಂಡಿಯಾ ಟೀಮ್ಗೆ ಆಗಿದ್ದಿಲ್ಲ. ಇದು ಯಾವ ಥರ ಆಯಿತು ಅಂತಂದರೆ, ಸೇಮ್ 2019ನೇ ಇಸ್ವಿಯ World Cup final match England versus ನ್ಯೂಜಿಲ್ಯಾಂಡ್ದಾಯ್ತಲ್ಲ, ಆ ರೇಂಜಲ್ಲಿತ್ತು ಮ್ಯಾಚು. ಮತ್ತು ಮ್ಯಾಚ್ ನೋಡ್ಲಿಕ್ಕೆ ಬಂದಿದ್ದವ್ರಿಗಂತೂ ತುಂಬಾ ಹಬ್ಬ, ಒಂಥರ 3 ಮ್ಯಾಚ್ ನೋಡ್ದಂಗಾಯಿತು, ಅಷ್ಟು ಚೆನ್ನಾಗಿತ್ತು ಸ್ನೇಹಿತರೆ. ಮತ್ತು ಆಫ್ಘಾನಿಸ್ತಾನ ಇದುವರೆಗೂ ಕೂಡ ಯಾವತ್ತೂ ಭಾರತದ ವಿರುದ್ಧ ಗೆದ್ದಿಲ್ಲ.
ಒಂದು ಮ್ಯಾಚ್ ಕೂಡ ಗೆದ್ದಿಲ್ಲ. ಅದೇ ಒಂದು ಇತಿಹಾಸ ಮುಂದುವರಿತಾ ಹೋತು. ಇವತ್ತು ಆಲ್ಮೋಸ್ಟ್ ಆಫ್ಘಾನಿಸ್ತಾನದ ಕೈಲಿತ್ತು ಮ್ಯಾಚು. ಕೈಲಿದ್ದಿತ್ತು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಆ ರೀತಿ ಆಯಿತು ನೋಡಿ ಆಫ್ಘಾನಿಸ್ತಾನ್ಗೆ. ಲಾಸ್ಟ್ ಓವರಲ್ಲಿ ಅಷ್ಟು, ಲಾಸ್ಟ್ ಸೂಪರ್ ಓವರಲ್ಲಿ ಚೆನ್ನಾಗಿ ಏನಂತಾರೆ ಬ್ಯಾಟಿಂಗ್ ಮಾಡಲಿಲ್ಲ. ಬ್ಯಾಟಿಂಗ್ ಮಾಡಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಭಾರತೀಯ ಬೌಲರ್ ರವಿ ಬಿಷ್ಣೋಯ್ ಅವರು ಬುದ್ಧಿವಂತಿಕೆಯಿಂದ ಅವರಿಬ್ಬರನ್ನು ಔಟ್ ಮಾಡಿದ್ರು. ಅದು ಒಂದು ತುಂಬ ದೊಡ್ಡ ಕಾರಣ ಆಯಿತು. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ, ಎರಡು ಸೂಪರ್ ಓವರ್ಗಳ ಬಗ್ಗೆ? ಮುಂದೊಂದಿನ ಅಲ್ಲ, ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಇಷ್ಟೇಳಿ ಈ ವಿಡಿಯೋ ಮುಗಿಸ್ತಾ ಹೋಗ್ತೀನಿ. ನಿಮಗೆ ಏನನ್ನಿಸ್ತು ಕಾಮೆಂಟ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.